ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಸರ್, ಒಂದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು.
ಇಪ್ಪತ್ತು.
ಓನರ್ ಎಷ್ಟಾಗಿದ್ರಣ್ಣ?
Second owner sir.
Documents running ಇದೆ ಗಾಡಿದು?
ಇನ್ಸೂರೆನ್ಸ್ ಲ್ಯಾಪ್ಸ್ ಇತ್ತು ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀರಿ.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಲೋನ್ ಕಂಟಿನ್ಯೂ ಬಂದರೆ ಲೋನ್ ಕಂಟಿನ್ಯೂ, ಇಲ್ಲ ಕ್ಲಿಯರ್ ಮಾಡಿಕೊಡ್ರಿ ಅಂದರೆ ಮಾಡಿಕೊಡ್ತೀವಿ.
ಇ ಎಮ್ ಐ ಎಷ್ಟು ಬರ್ತದೆ ತಿಂಗಳಿಗೆ?
ಹದಿನೇಳು ಸಾವಿರದ ಹದಿನೇಳು ಸಾವಿರದ ಒಂಬೈನೂರ ಐವತ್ತೆಂಟು.
ಒನ್ ಪಾಯಿಂಟ್ ಸೆವೆನ್ ಇದು?
ಹ್ಞೂ, one point seven extra long.
Extra long.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲವೂ ಎರಡು ರಿಬೋಲ್ಟ್ ಐತೆ.
ಹಾಂ.
ಹಾಂ, ಫ್ರಂಟಿಂದು ಒಂದು ಹೊಸದು.
ಹ್ಞೂ.
ಒಂದೊಂದು ಫಿಫ್ಟಿ ಪರ್ಸೆಂಟ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತೀರಾ? ಮ್ಯೂಸಿಕ್ ಪ್ಲೇಯರ್ ಹತ್ರ ಒಳಗಡೆ?
ಏನಿಲ್ಲ, ಏನಿಲ್ಲ ಸರ್.
ಏನು ಮಾಡ್ಸಿಲ್ಲ?
ಹ್ಞೂ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ಸರ್, ಚೆನ್ನಾಗಿದೆ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಈ ಚಳ್ಳಕೆರೆ.
ಚಳ್ಳಕೆರೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನನಗೆ ಒಂದು ಎರಡೂವರೆ ಲಕ್ಷ ಕ್ಯಾಶ್ ಕೊಟ್ಬಿಟ್ರೆ ಕೊಟ್ಬಿಡ್ತೀನಿ ಲೋನ್ ಕಂಟಿನ್ಯೂ ಹಂಗೆ.
ಲೋನ್ ಕಡೆಯಿಂದ ಕೊಡ್ತೀರಾ?
ಹ್ಞೂ.
ಎರಡೂವರೆ ಕೇಳ್ತಿದ್ದೀರಾ?
ಹ್ಞೂ.
ತಿಂಗಳಿಗೆ ಹದಿನೇಳು ಸಾವಿರದ
ಹದಿನೇಳು ಸಾವಿರದ ಒಂಬೈನೂರ ಐವತ್ತೆಂಟು ರೂಪಾಯಿ.
ಇನ್ನೂ ಎಷ್ಟು ಕಂತಿದೆ ಅದು?
ಹ್ಞೂ, ನಲವತ್ತೆಂಟು ಹಾಕ್ಸಿದ್ದೆ, ಅದ್ರಾಗ ಹದಿನೈದು ಕಟ್ಟಿದ್ದೀನಿ ಆಗಲೇ.
ಹಾಂ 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 ಅದಕ್ಕೆ ಎರಡೂವರೆ ಕೇಳ್ತಿದ್ದೀರಾ?
ನಾನು ಹ್ಞೂ, ಸೆಕೆಂಡ್ ಹ್ಯಾಂಡ್ ತೊಗೊಂಬಂದಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಎಪ್ಪತ್ತು ಡೌನ್ ಪೇಮೆಂಟ್ ಮಾಡಿ ಐದು ಎಪ್ಪತ್ತು ಲೋನ್ ಮಾಡಿಸಿದ್ದೆ.
ಓಕೆ ಓಕೆ ಎರಡೂವರೆ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಷ್ಟೇ ಸರ್, ನನ್ನ ಖರ್ಚು ದುಡ್ಡು ಸಮೇತ ಬರ್ತಾ ಇಲ್ಲ ಅದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ.
ಲಾಯರ್ ಮುಖಾಂತರ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay.
Thank you.
Thank you.